Samrat ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಬಿಹಾರ ಚುನಾವಣೆಯಲ್ಲಿ ಎನ್ಡಿಎ ಮತಕ್ರಾಂತಿ ಮೂಡಿಸಿದೆ. ಕಾಂಗ್ರೆಸ್ ಮೈತ್ರಿಯ ಸೋಲು ರಾಜ್ಯ ರಾಜಕಾರಣದ ಮೇಲೂ ಪರಿಣಾಮ ಬೀರಲಿದೆ. ಕಳಪೆ ಪ್ರದರ್ಶನದಿಂದ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿದ್ದು, ಕರ್ನಾಟಕದ ನಾಯಕತ್ವ ವಿಚಾರಕ್ಕೆ ಕೈ ಹಾಕುವುದು ಕಷ್ಟ ಅಂತ ಹೇಳಲಾಗ್ತಾ ಇದೆ. ಇತ್ತ ಸಿಎಂ ಡಿಸಿಎಂ ಮಾತ್ರ ತಮ್ಮ ತಮ್ಮ ಪಟ್ಟದಾಸೆಗೆ ಶತಾಯ ಗತಾಯ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಪದೇ ಪದೇ ಏನಾದ್ರೊಂದು ಕಾರಣವನ್ನ ಇಟ್ಕೊಂಡು ಅಧಿಕಾರದ ಆಸೆಗೆ ದೆಹಲಿಗೆ ತೆರಳಿ ಪಟ್ಟದಾಸೆಯ ಪಟ್ಟು ಹಿಡಿಯಲು ಪ್ರಯತ್ನವನ್ನ ನಡೆಸುತ್ತಿದ್ದಾರೆ. ಅತ್ತ ಬಿಹಾರದ ಎಲೆಕ್ಷನ್ ಸಂದರ್ಭದಲ್ಲಿ ದೆಹಲಿಯಲ್ಲಿ ಸ್ಫೋಟ ಸಂಭವಿಸಿ ಎಲೆಕ್ಷನ್ಗೆ ತೊಂದರೆ ನಡೆಸಲು ಸಂಚು ರೂಪಿಸಲಾಗಿತ್ತು. ಆದ್ರೂ ಸಹ ಅದೇಗೋ ಬಿಹಾರದ ಜಟಾಪಟಿ ನಿನ್ನೆಗೆ ಅಂತ್ಯವಾಗಿದೆ. ಬಿಹಾರ ಎನ್ಡಿಎ ಪಾಲಾಗಿದೆ. ಇದರಿಂದ ಬೇಸತ್ತಿರುವ ಕೈ ಹೈಕಮಾಂಡ್ ತಮ್ಮ ಸೋಲಿನ ಸೂತಕದಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಇದರ ಮಧ್ಯ ಇತ್ತ ರಾಜ್ಯ ರಾಜಕೀಯದಲ್ಲಿ ಅವರವರ ಅಧಿಕಾರಕ್ಕಾಗಿ ಜಿದ್ದಾಜಿದ್ದಿ ನಡೆಸ್ತಾ ಇದ್ದಾರೆ. ಕುರ್ಚಿಯ ಸಹವಾಸವೇ ಬೇಡಪ್ಪ ನನಗೆ ಅಂತ ಅಂದಿರುವಂತಹ ಡಿಕೆಶಿ ಸಿಎಂ, ಈಗಿರುವಂತಹ ಸಿಎಂ ಮುಂದುವರೆದ್ರೂ ನಂದೇನು ಅಭ್ಯಂತರ ಇಲ್ಲ ಎಂದಿರುವ ಡಿಕೆ ಒಳೊಳಗೆ ಸಿಎಂ ಕುರ್ಚಿಗಾಗಿ ಸಂಚನ್ನ ರೂಪಿಸ್. ಇತ್ತ ಕುರ್ಚಿಯ ಸಹವಾಸವೇ ನನಗೆ ಬೇಡ, ಈಗಿರುವ ಸಿಎಂ ಮುಂದುವರೆದ್ರೂ ನಂದೇನೂ ಅಭ್ಯಂತರ ಇಲ್ಲ ಎಂದಿರುವ ಡಿಕೆ ಒಳೊಳಗೆ ಸಿಎಂ ಕುರ್ಚಿಗಾಗಿ ಸಂಚು ರೂಪಿಸುತ್ತಿದ್ದಾರೆ. ಬಿಹಾರದ ಎಲೆಕ್ಷನ್ನಿಂದಾಗಿ ಕಾದು ಕೂತಿದ್ದಂತಹ ಸಿಎಂ ಡಿಸಿಎಂಗೆ ಇದೀಗ ಬಿಗ್ ಶಾಕ್ ಎದುರಾಗಿದೆ. ಸೋಲಿನಲ್ಲಿರುವಂತಹ ಕೈ ಹೈಕಮಾಂಡ್ ಹತ್ತಿರ ಈ ಒಂದು ವಿಚಾರವಾಗಿ ಮಾತನಾಡೋದು ಹೇಗೆ ಎನ್ನುವ ಚಿಂತೆಯಲ್ಲಿದ್ದಾರೆ. ಯಾಕಂದ್ರೆ ಬಿಹಾರದಲ್ಲಿ ಸೋಲನ್ನ ಎದುರು ನೋಡಿರುವಂತಹ ಸಮಯದಲ್ಲಿ ಈ ವಿಚಾರ ಮಾತನಾಡಿದ್ರೆ ಸೂತಕದ ಮನೆಯಲ್ಲಿ ಸುಪ್ರಭಾತ ಹಾಡಿದಂತಾಗುತ್ತದೆ. ಹಾಗಾಗಿ ಕೈ ನಾಯಕರ ಮುಂದಿನ ನಿಲುವೇನು? ಅಧಿಕಾರ ಬದಲಾವಣೆಯ ಪ್ರಯತ್ನ ವಿಫಲವಾಗುತ್ತಾ ಅಥವಾ ನವೆಂಬರ್ ಕ್ರಾಂತಿ ಮುಂದಿನ ಸಂಕ್ರಾಂತಿಗೆ ಮುಂದುವರಿಕೆಯಾಗುತ್ತಾ? ಇದೆಲ್ಲ ವಿಚಾರ ಕುರಿತಾಗಿರುವಂತಹ ಸಂಪೂರ್ಣ ವರದಿ ಇಲ್ಲಿದೆ ನೋಡಿ.
ಬಿಹಾರ್ ಚುನಾವಣೆಯಲ್ಲಿ ಎನ್ಡಿಎ ಅಕ್ಷರಶಃ ಮತಕ್ರಾಂತಿ ಮಾಡಿದೆ. ಅಭೂತಪೂರ್ವ ಗೆಲುವಿಗೆ ನಾನಾ ಕಾರಣಗಳ ಬಗ್ಗೆ ವಿಶ್ಲೇಷಿಸಲಾಗುತ್ತಿದೆ. ಇದೇ ವೇಳೆ ಕಾಂಗ್ರೆಸ್ ಮೈತ್ರಿಯ ಸೋಲು ರಾಜ್ಯ ರಾಜಕಾರಣದ ಮೇಲೂ ಹಲವು ಪರಿಣಾಮ ಬೀರಲಿದೆ. ಕಳಪೆ ಪ್ರದರ್ಶನದಿಂದ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿದ್ದು, ಕರ್ನಾಟಕದ ನಾಯಕತ್ವ ವಿಚಾರಕ್ಕೆ ಕೈ ಹಾಕುವುದು ಕಷ್ಟ ಅಂತಾನೆ ಹೇಳಲಾಗ್ತಾ ಇದೆ. ಸಿಎಂ ಕುರ್ಚಿ ಸಿದ್ದು ಕೈಯಲ್ಲಿ ಭದ್ರವಾಗಿದೆ. ಬಿಹಾರದಲ್ಲಿ ನಮೋ ಮೋದಿಗೆ ಕಾಂಗ್ರೆಸ್ ಆರ್ಜೆಡಿ ಮೈತ್ರಿಕೂಟ ಹೆಸರಿಲ್ಲದಂತೆ ಕೊಚ್ಚಿ ಹೋಗಿದೆ. ಆರ್ಜೆಡಿ ಜೊತೆ ಸೇರಿ ಅಧಿಕಾರಕ್ಕೇರುವ ವಿಶ್ವಾಸದಲ್ಲಿದ್ದ ಕಾಂಗ್ರೆಸ್ಗೆ ಮತ್ತೊಮ್ಮೆ ಮುಖಭಂಗವಾಗಿದೆ. ಇನ್ನು ಅಧಿಕಾರಕ್ಕೇರುವುದು ಬಿಡಿ, ಪ್ರತಿಪಕ್ಷ ಸ್ಥಾನವೂ ಕಷ್ಟವಾಗಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಇದು ಮುಖಭಂಗವಾಗಿದ್ರೂ ರಾಜ್ಯದಲ್ಲಿ ಸಿಎಂ ಕುರ್ಚಿಯಂತೂ ಮತ್ತಷ್ಟು ಭದ್ರವಾಗಿದೆ.
ಕರ್ನಾಟಕದ ಕೈ ನವೆಂಬರ್ ಕ್ರಾಂತಿ ಗೀತೆ ಹಾಡುವಾಗಲೇ ಬಿಹಾರ್ ಚುನಾವಣೆ ಫಲಿತಾಂಶ ಏನೇ ಬಂದರೂ ರಾಜ್ಯ ರಾಜಕೀಯದ ಮೇಲೆ ಅದರ ಪರಿಣಾಮ ಗ್ಯಾರಂಟಿ ಅನ್ನೋದು ಗ್ಯಾರಂಟಿಯಾಗಿತ್ತು. ಸಂಪುಟ ವಿಸ್ತರಣೆ, ಕುರ್ಚಿ ಬದಲಾವಣೆ ಹೀಗೆ ಎಲ್ಲದಕ್ಕೂ ಬಿಹಾರ್ ಚುನಾವಣೆ ನಂತರ ಅಂತಿದ್ದ ಕಾಂಗ್ರೆಸ್ ಹೈಕಮಾಂಡ್ಗೆ ಈಗ ಅಗ್ನಿ ಪರೀಕ್ಷೆ ಎದುರಾಗಿದೆ. ಯಾಕಂದ್ರೆ ಕರ್ನಾಟಕದಲ್ಲೇನಾದ್ರೂ ಸಿಎಂ ಪಟ್ಟ ಬದಲಾದ್ರೆ ಕೈ ಹೈಕಮಾಂಡ್ ಕಡೆ ದೊಡ್ಡ ಹೊಡೆತ ಬೀಳಲಿದೆ. ಹೀಗಾಗಿ ಸಿಎಂ siddaramaiah ಇವೆಲ್ಲ ಲೆಕ್ಕಾಚಾರವನ್ನ ತಲೆಯಲ್ಲಿಟ್ಟುಕೊಂಡು ನನ್ನ ಸಿಎಂ ಸಿಟ್ಟು ಯಾರು ಪಾಲಾಗಲ್ಲ, ಡಿಕೆಗೆ ನಾನು ಕುರ್ಚಿ ಮುಂದೆ ನಿಂದೆ ಎಂಬ ಭರವಸೆಯನ್ನ ಕೊಟ್ಟರೂ ನನಗೇನು ನಷ್ಟ ಆಗಲ್ಲ ಎನ್ನುವ ನಿಟ್ಟಿನಲ್ಲಿ ಡಿಕೆಗೆ ಪಟ್ಟದಾಸೆಯನ್ನ ಹುಟ್ಟಿಸಿ ಒಳ್ಳೆಯವರಂತೆ ನಟಿಸುತ್ತಿದ್ದಾರೆ. ಇನ್ನು ಸಿಎಂ ಸ್ಥಾನ ಯಾಕೆ ಬೇರೆಯವರ ಪಾಲಾಗಲ್ಲ ಎನ್ನುವುದನ್ನ ಗಮನಿಸೋದಾದ್ರೆ ಕರ್ನಾಟಕ, ತೆಲಂಗಾಣ ಹಾಗೂ ಹಿಮಾಚಲ ಪ್ರದೇಶದಲ್ಲಿ ಮಾತ್ರ ಕೈ ಅಧಿಕಾರ. ಕಾಂಗ್ರೆಸ್ ಕೈಯಲ್ಲಿರೋ ಬೆರಳೆಣಿಕೆ ರಾಜ್ಯದಲ್ಲಿ ಕರ್ನಾಟಕವೇ ಅತಿ ದೊಡ್ಡ ರಾಜ್ಯ. ಕರ್ನಾಟಕದಲ್ಲಿ ನೂರ ಮೂವತ್ತೈದಕ್ಕೂ ಹೆಚ್ಚು ಶಾಸಕರ ಬಲದೊಂದಿಗೆ ಸ್ಟ್ರಾಂಗ್ ಆಗಿರುವ ಕೈ. ಹಿಂದುಳಿದವರು ಅಷ್ಟೇ ಅಲ್ಲ, ದಲಿತ, ಅಲ್ಪಸಂಖ್ಯಾತ ಮತಗಳನ್ನು ಸೆಳೆಯುವ ಪ್ರಭಾವಿ. ರಾಜ್ಯದ ಬಹುತೇಕ ಕ್ಷೇತ್ರಗಳಲ್ಲಿ ಪ್ರಭಾವ ಬೀರಬಲ್ಲ ನಾಯಕ siddaramaiah. ಬಿಜೆಪಿ ಜೆಡಿಎಸ್ಗೆ ಪರಿಣಾಮಕಾರಿಯಾಗಿ ಸವಾಲು ಒಡ್ಡುವ ನಾಯಕ ಸಿದ್ದು. ಹಾಗಾಗಿ ಸದ್ಯಕ್ಕೆ siddaramaiah ವಿಚಾರವಾಗಿ ಹೈಕಮಾಂಡ್ ಕೈ ಹಾಕುವುದು ಕಷ್ಟ. ಒಂದು ವೇಳೆ ಬಿಹಾರ ಗೆದ್ದಿದ್ರೆ ಮುಲಾಜಿಲ್ಲದೆ ತೀರ್ಮಾನಿಸುತ್ತಿದ್ದ ಹೈಕಮಾಂಡ್. ನಾಯಕತ್ವದ ವಿಚಾರದಲ್ಲಿ ಸ್ಪಷ್ಟ ನಿರ್ಧಾರ ಮಾಡುತ್ತಿದ್ದ ಕಾಂಗ್ರೆಸ್ ಹೈಕಮಾಂಡ್. ನಾಯಕತ್ವವನ್ನು ಬದಲಿಸಿದರೆ ಸರ್ಕಾರವನ್ನೇ ಕಳೆದುಕೊಳ್ಳಬಹುದಾದ ಆತಂಕ. siddaramaiah ರನ್ನ ಇಳಿಸಿದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಉಳಿಸುವುದು ಕಷ್ಟ. ಹೀಗಾಗಿ ಸಿಎಂ ಆರಾಮಾಗಿ ಯಾವುದೇ ತಲೆನೋವಿಲ್ಲದೆ ಆರಾಮಾಗಿದ್ದಾರೆ. ಒಟ್ಟಾರೆ ಸಿಎಂ ಅಂತೂ ಬದಲಾಗಲ್ಲ ಅನ್ನೋದು ಖಚಿತವಾಗುತ್ತಿದೆ. ಆದರೂ ಕೂಡ ಇತ್ತ ಡಿಕೆ ಪ್ರಯತ್ನಂ ಕಾರ್ಯಸಿದ್ಧಿಂ ಎನ್ನುವ ಹಿರಿಯರ ಮಾತನ್ನು ಅಚ್ಚುಕಟ್ಟಾಗಿ ಪಾಲಿಸುತ್ತಿದ್ದಾರೆ ನೋಡಿ.
ಒಟ್ಟಾರೆ ರಾಜ್ಯ ರಾಜಕಾರಣದಲ್ಲಿ ಬಿಹಾರ ಫಲಿತಾಂಶದ ಪರಿಣಾಮದ ಚರ್ಚೆ ಗರಿಗೆದರಿದೆ. ಕೈ ಮನೆಯಲ್ಲಿ ಕ್ರಾಂತಿ ಬೆಳವಣಿಗೆಗೆ ಬಿಹಾರ ಫಲಿತಾಂಶವನ್ನ ತಳಕು ಹಾಕಲಾಗ್ತಾ ಇದೆ. ಸಂಪುಟ ವಿಸ್ತರಣೆಯಲ್ಲಿ ಸಿಎಂ ಮನಸ್ಸು ಮಾಡಿದ್ರೆ ಸೋಲಿನ ಹೊಡೆತದಲ್ಲಿರುವಂತಹ ಹೈಕಮಾಂಡ್ ಇದಕ್ಕೆ ಮುಂದಾಗೋದು ಸದ್ಯಕ್ಕೆ ಅನುಮಾನ ಎನ್ನಲಾಗ್ತಾ ಇದೆ. ಸಿಎಂ siddaramaiah ಕುರ್ಚಿ ಭದ್ರ ಅಂತ ಹೇಳ್ತಿದ್ರು ಬಿಹಾರ ಫಲಿತಾಂಶ ರಾಜ್ಯದ ಮೇಲೆ ನೇರ ಪರಿಣಾಮ ಬೀರಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಒಟ್ಟಾರೆ ಏನೇ ಹೇಳಿ ಸಿಎಂ ಲಕ್ಕು ಇಡೀ ಕಾಂಗ್ರೆಸ್ ನಾಯಕರಲ್ಲಿ ಒಬ್ಬರಿಗೂ ಇಲ್ಲ ಅನ್ನೋದು ನಿಜ ಅಲ್ವಾ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV, ಇದು ಸದಾ ನೊಂದವರೊಂದಿಗೆ.